ಅಮ್ಮ ನೋಡು, ನಾನು ಹೇಳ್ದ ಹಾಗೆ ಫಸ್ಟ್ ಪ್ರೈಸ್ ಬಂತು ನನಗೆ. ಕಾಂಪಿಟೇಷನಲ್ಲಿ ಗೆದ್ದಿದ್ದು ತುಂಬ ಖುಷಿ ಆಯಿತು ಗೊತ್ತಾ? ಅಪ್ಪಂಗೆ ಹೇಳಿದರೆ ಅವರು ಖುಷಿ ಪಡ್ತಾರಲ್ವಮ್ಮ? ಟೀಚರು ನಿಮ್ಮನ್ನು ತುಂಬ ಕೇಳಿದ್ರು, ಮಾರ್ಕ್ ಕಾರ್ಡ್ ಕೊಡುವಾಗ ಬರಲೇಬೇಕಂತೆ. ಅಪ್ಪ ಬರೋಕ್ಕಾಗಿಲ್ಲ ಅಂದರೆ ನೀನಾದರೂ ಬಾರಮ್ಮ, ಟೀಚರ್ಸ್ ಖುಷಿ ಪಡ್ತಾರೆ.
ಒಳ್ಳೇದು ಮಗಳೇ, ನನಗೆ ಗೊತ್ತಿತ್ತು ನೀನು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತೀಯ ಅಂತ. ಫಸ್ಟ್ ಪ್ರೈಸ್ ಬಂದಿದ್ದು ಖುಷಿ ಆಯಿತು. ನಿಮ್ಮ ಅಪ್ಪನಿಗೆ ಯಾಕೋ ಮೊನ್ನೆಯಿಂದ ಹುಷಾರಿಲ್ಲ, ಆದರೂ ಅದರಲ್ಲೂ ವ್ಯಾಪಾರಕ್ಕೆ ಹೋಗಿದ್ದಾರೆ. ನಿನ್ನ ಮಾರ್ಕ್ಸ್ ಕಾರ್ಡ್ ತಗೊಳ್ಳೋಕ್ಕೆ ಅವ್ರು ಬರೋಕ್ಕಾಗಲ್ಲಮ್ಮ, ನಾನೇ ಬರ್ತೀನಿ ಬಿಡು, ಆಯಿತಾ? ನಾಳೆ ಅಪ್ಪನ್ನ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಬರ್ತೀನಿ. ಹ್ಞೂ.
ಹೌದಾ ಅಮ್ಮ? ಏನಾಯ್ತು ಅಪ್ಪಂಗೆ? ನನಗೇನು ಗೊತ್ತೇ ಇಲ್ವಲ್ಲಮ್ಮ. ಹುಷಾರಿಲ್ಲ ಅಂದಮೇಲೆ ಇವತ್ತು ಯಾಕೆ ಹೋದರು ಅಪ್ಪ? ಮನೇಲೇ ಇರಬೇಕಿತ್ತು ಕಣಮ್ಮ. ಬರಲಿ ಇರು, ನಾನು ಕೇಳ್ತೀನಿ ಏನಾಗಿದೆ ಅಂತ. ನೀನು ಆಸ್ಪತ್ರೆಗೆ ಹೋಗಿ ಅಪ್ಪನ ತೋರಿಸ್ಕೊಂಬಾ ಅಮ್ಮ ನಾಳೆ. ನಾನು ಮನೇಲಿ ತಂಗಿನ ತಮ್ಮನ್ನ ಎಲ್ಲ ನೋಡ್ಕೋತೀನಿ. ನೀನು ಮನೇಲಿ ಮನೆ ಬಗ್ಗೆ ಏನು ಯೋಚನೆ ಮಾಡಬೇಡ, ಆಯಿತಾ? ನಾನು ತಂಗಿ ತಮ್ಮನ ಇಬ್ಬರನ್ನ ನೋಡಿಕೊಂಡು ಮನೆಯಲ್ಲಿ ಆದಷ್ಟು ನನ್ನ ಕೈಲಿ ಎಷ್ಟು ಸಹ ಬರುತ್ತೋ ಅಷ್ಟು ಕೆಲಸ ನಾನು ಮಾಡ್ಕೊತೀನಿ. ನೀನು ಇದ್ರ ಬಗ್ಗೆ ಏನು ಕೇಳ್ತಲ್ಲ ಕೆಡಿಸ್ಕೋಬೇಡ, ಆಯಿತಾ?
ಹೌದು ಮಗಳೇ, ನಿನ್ನ ತಂಗಿ ತಮ್ಮ ಇನ್ನೂ ಚಿಕ್ಕವರು, ಅವರನ್ನು ಆಚೆ ರೋಡಲ್ಲಿ ಆಟ ಆಡೋದಕ್ಕೆ ಬಿಡಬೇಡ. ಇಲ್ಲಿ ದೊಡ್ಡ ದೊಡ್ಡ ಗಾಡಿಗಳು ಬರ್ತಿರ್ತವೆ, ಹುಷಾರಾಗಿ ನೋಡ್ಕೋ. ಮನೇಲಿ ಖಾರದ ಪುಡಿ, ಅಕ್ಕಿ, ಬೇಳೆ ಏನೂ ಇರಲಿಲ್ಲ. ಅಪ್ಪ ತಂದ್ಕೊಟ್ಟಿದ್ದ ದುಡ್ಡಲ್ಲಿ ಅಕ್ಕಿ ಬೇಳೆ ತಂದು ಇಟ್ಟಿದ್ದೀನಿ. ಅಜ್ಜಿ ಮನೆಯಿಂದ ಸ್ವಲ್ಪ ಖಾರದ ಪುಡಿ ಇಸ್ಕೊಂಬಂದು ಇಟ್ಟಿದ್ದೀನಿ. ನಿನ್ನ ಕೈಲಾದರೆ ಸಾಂಬಾರು ಮಾಡು, ಇಲ್ಲ ಅಂದರೆ ಅಜ್ಜಿ ಮನೆಗೆ ಹೋಗಿ ಸ್ವಲ್ಪ ಸಾಂಬಾರು ಇಸ್ಕೊಂಬ, ಮನೇಲೇ ಅನ್ನ ಮಾಡ್ಕೊಬಿಡು. ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊ ಮಗಳೇ. ಹೇಗೋ ನಿನ್ನ ಎಕ್ಸಾಮ್ ಮುಗೀತಲ್ವಾ, ರಜೆನೂ ಬಂತಲ್ಲ, ನೀನು ಸ್ವಲ್ಪ ಮನೆ ಕಡೆ ನೋಡ್ಕೋ, ನಾನು ನಿಮ್ಮಪ್ಪನ ಆರೋಗ್ಯದ ಕಡೆನೂ ಸ್ವಲ್ಪ ನೋಡ್ತೀನಿ, ಆಯಿತಾ?
ಹಾಂ ಆಯ್ತಮ್ಮ. ಅಲ್ಲಮ್ಮ, ಅಜ್ಜಿ ಮನೆ ನಮ್ಮನೆಯಿಂದ ಒಂದು ಏರಿಯಾ ದೂರದಲ್ಲಿದೆ ಅಷ್ಟೆ. ಆದರೂ ಯಾಕಮ್ಮ ಅವರು ನಿನ್ನ ಕಷ್ಟ ನೋಡಿನೂ ಯಾಕೆ ಏನು ಅಂತ ಕೇಳೋಕೆ ಬರೋದೇ ಇಲ್ವಲ್ಲಮ್ಮ? ಆದರೂ ಹೋಗಿ ಖಾರ ಪುಡಿ ಎಲ್ಲ ಈಸ್ಕೊಂಡು ಬಂದಿದೆಯಲ್ಲ, ಏ ಅಲ್ಲದೆ ಸಾಂಬಾರು ಬೇರೆ ಅವ್ರ ಹತ್ರ ಹೋಗಿ ಕೇಳು ಅಂತ ಹೇಳ್ತೀಯ. ಹೋಗಮ್ಮ, ಅಜ್ಜಿ ಮುಖ ಒಂಥರ ಮಾಡ್ಕೊತಾರೆ, ನನಗೆ ಏನಾದರೂ ತುಂಬ ಬೇಜಾರಾಗುತ್ತಪ್ಪ. ಅಜ್ಜಿ ಮುಖ ಮಾಡೋದನ್ನ ನೋಡೋದಕ್ಕೆ ಆಗಲ್ಲ ಕೊಡಮ್ಮ. ಹೋಗಿ ಹೋಗಿ ಅವ್ರ ಹತ್ರ ಹೋಗಿ ಇಸ್ಕೊಂಬಂತೆ, ನಾವು ಹೋಗಲ್ಲಪ್ಪ. ಬಿಡು, ಏನು ನಾಳೆ ಒಂದು ದಿವಸ ತಾನೇ, ನೀವು ಹಾಸ್ಪಿಟ್ಲಿಗೆ ಹೋಗಿ ಬನ್ನಿರಿ. ಹಾಸ್ಪಿಟ್ಲಿಗೆ ಹೋಗಿ ಅಪ್ಪನ ತೋರಿಸ್ಕೊಂಬಾ.
ನಾನಿಲ್ಲೇ ಒಂದು ದಿವಸ ಅಡ್ಜಸ್ಟ್ ಮಾಡ್ಕೊತೀನಿ, ನಾನೇ ಎಲ್ಲ ಮಾಡ್ತೀನಿ.
ಹೌದಮ್ಮ, ನಾಳೆ ಮೊದಲು ಹೋಗಿ ಚೆಕಪ್ ಮಾಡಿಸ್ಕೊಂಬರ್ತೀವಿ, ನೋಡೋಣ ಡಾಕ್ಟ್ರು ಏನು ಹೇಳ್ತಾರೆ ಅಂತ. ಮತ್ತು ಪದೇ ಪದೇ ಅಜ್ಜಿ ಮನೆಗೆ ಹೋಗಬೇಡಿ ಅಂತ ಹೇಳು ನಿನ್ನ ತಮ್ಮ ತಂಗಿಗೆ. ಅವ್ರಿಗೇನೂ ಗೊತ್ತಾಗೋದಿಲ್ಲ, ಸುಮ್ಮನೆ ಓಡೋಗ್ತಾ ಇರ್ತಾರೆ ಅಜ್ಜಿ ಮನೆ ಅನ್ನೋ ಆಸೆಗೆ. ಅಲ್ಲಿನೂ ಮನೆ ತುಂಬ ಜನ ಇರ್ತಾರಲ್ಲಮ್ಮ, ಅದಕ್ಕೆ ನಿಮ್ಮ ಅಜ್ಜಿ ಎಲ್ಲನೂ ನಿಭಾಯಿಸ್ಬೇಕಲ್ಲ, ಆ ನಿಭಾಯಿಸೋದು ತುಂಬ ಕಷ್ಟ ಆಗುತ್ತಮ್ಮ. ಮೇಲ್ನೋಟಕ್ಕೆ ಮಾತ್ರ ನಿಮ್ಮ ಅಜ್ಜಿ ನಿಮ್ಮ ಮೇಲೆ ಹಾಗೆ ಆಡ್ತಾರೆ, ನೀನು ಅದನ್ನೆಲ್ಲ ಮನಸ್ಸಿಗೆ ಹಚ್ಕೋಬೇಡ ಆಯಿತಾ. ಇನ್ನು ನಾನು ಖಾರದ ಪುಡಿ ಕೇಳೋದಕ್ಕೆ ಮೊದಲು ಕೊಡಲಿಲ್ಲ, ಆಮೇಲೆ ನಾನು 2 ದಿನ ಬಿಟ್ಟು ಮಾಡಿಸ್ತೀನಿ ವಾಪಸ್ ಕೊಡ್ತೀನಿ ಅಂದಮೇಲೆ ಕೊಟ್ಟರು. ನಮ್ಮ ಪರಿಸ್ಥಿತಿ ಆಗಿದೆ, ಏನು ಮಾಡೋದು, ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಮೊದಲು ನಿಮ್ಮಪ್ಪ ಹುಷಾರಾಗಲಿ, ಆಮೇಲೆಲ್ಲ ನೋಡ್ಕೊಳ್ಳೋಣ ಬಿಡು. ಬನ್ನಿ ಬನ್ನಿ, ಯಾಕ್ರಿ ಇವತ್ತು ಇಷ್ಟೊಂದು ಲೇಟಾಗಿ ಬಂದಿದ್ದೀರಾ? ತರಕಾರಿ ಖಾಲಿ ಆಗಲಿಲ್ವಾ? ಆಗಿಲ್ಲ ಅಂದರೆ ಬಂದುಬಿಡ್ಬೇಕಲ್ವಾ, ಮೊದಲೇ ಹುಷಾರಿಲ್ಲ ನಿಮಗೆ. ನಿಮ್ಮ ಮಕ್ಕಳು ಇಷ್ಟೋ ತನಕ ಕಾಯ್ತಾ ಕಾಯ್ತಾ ಇವಾಗ ಮಲ್ಕೊಂಡ್ರು ನೋಡಿ. ಜಾನಕಿ ಅಂತ ನಿಮ್ಗೆ ಹುಷಾರಿಲ್ಲ ಅಂತ ಅಂದಮೇಲೆ ತುಂಬ ಬೇಜಾರಾಗ್ಬಿಟ್ಲು. ಅಯ್ಯೋ, ಅದರಲ್ಲೂ ವ್ಯಾಪಾರಕ್ಕೆ ಹೋಗಿದೆಯಲ್ಲಮ್ಮ ಅಪ್ಪ ಅಂತ ಬೇಜಾರ ಮಾಡ್ಕೊಂಡ್ಲು. ಇಷ್ಟೋ ತನಕ ಕಾದು ಕಾದು ಜಸ್ಟ್ ಇವಾಗ ಮಲ್ಕೊಂಡ್ಲು ನೋಡಿ ನಿಮ್ಮ ಮಗಳು. ಅದೇನು ಪ್ರೀತಿ ರೀ ಅವಳಿಗಂತೂ ನಿಮ್ಮನ್ನು ಕಂಡ್ರೆ. ಅಬ್ಬಬ್ಬಾ, ಮಲ್ಗೋದೇ ಇಲ್ಲ ಅಂತ ಅಂದ್ಕೊಂಡಿದ್ಲು. ನೀವು ಮಲ್ಗೋದೇ ಇಲ್ಲ ಅಂತ ನಾನೇ ಅಂದ್ಕೊಂಡಿದ್ದೆ ಬಿಡಿ. ನಾನೇ ಸಮಾಧಾನ ಮಾಡಿ, ಅಷ್ಟೊಂದು ಏನು ಆಗಿಲ್ಲಮ್ಮ, ನೀನು ಮಲ್ಕೋ, ಬೆಳಗ್ಗೆನೂ ಇರ್ತಾರಲ್ಲ ಅಪ್ಪ ಮಾತಾಡುವಂತೆ ಅಂತ ಹೇಳಿ ಮಲ್ಕೊಳ್ಳೋಕೆ ಹೇಳ್ಬಿಟ್ಟು ಬಂದೆ.
ಇಲ್ಲ ಶಾರದಾ, ತರಕಾರಿ ಎಲ್ಲ ಹಾಗೆ ಇತ್ತು, ಮತ್ತು ನಾಳೆ ಅದು ಚೆನ್ನಾಗಿರೋಲ್ಲ, ಕೆಟ್ಟೋಗ್ಬಿಡುತ್ತೆ, ಮತ್ತು ಯಾರೂ ತಗೊಳ್ಳಲ್ಲ ನೋಡು. ನಾಳೆ ಆಸ್ಪತ್ರೆಗೆ ಹೋದರೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ವಲ್ಲ, ಅದಕ್ಕೆ ಎಲ್ಲ ಖಾಲಿ ಮಾಡಿ ಬರೋದಕ್ಕೆ ಇಷ್ಟೊತ್ತಾಯಿತು ನೋಡು. ಮಕ್ಕಳೆಲ್ಲ ಮಲ್ಕೊಂಡ್ರಾ? ಹೋಗಲಿ ಬಿಡು. ಊಟ ಮಾಡಿದ್ರ ಮಕ್ಕಳು? ನೀನು ಜಾನಕಿಗೆ ಯಾಕೆ ನನಗೆ ಹುಷಾರಿಲ್ಲ ಅಂತ ಹೇಳಿದೆ? ಆ ಹುಡುಗಿ ತುಂಬ ಸೂಕ್ಷ್ಮ ಜಾಸ್ತಿ, ಏನು ಮಾಡೋದು, ಚಿಕ್ಕ ಮಕ್ಕಳ ಹತ್ರ ಇದನ್ನೆಲ್ಲ ಹೇಳ್ಕೊಳಕ್ಕಾಗತ್ತಾ? ನಾಳೆ ಮೊದಲು ಹೋಗಿ ಡಾಕ್ಟರ್ಗೆ ತೋರಿಸೋಣ. ಏನು ಮಾಡೋದು? ನಿನ್ನ ಹಿಂಸೆಗೆ ಹೋಗ್ತಾ ಇದ್ದೀನಿ ಡಾಕ್ಟ್ರ್ ಹತ್ರ, ಇಲ್ಲಾಂದರೆ ಹೋಗ್ತಾ ಇರಲಿಲ್ಲ. ಅದು ಅಲ್ಲದೆ ಒಂದು ವಾರಕ್ಕೆ 5 kg ಸಣ್ಣ ಆಗಿದ್ದೀನಲ್ಲ, ಅದಕ್ಕೆ ಮತ್ತೆ ಮತ್ತಿನ್ನೇನಾದರೂ ಜಾಸ್ತಿ ಆಗೋದಕ್ಕೆ ಮುಂಚೆ ತೋರಿಸೋಣ ಅಂತ ಹೊರಟಿದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಜಾನಕಿ ಅಪ್ಪನಿಗೆ ಹುಷಾರಿಲ್ಲ. ನೋಡೋಣ ನಾಳೆ ಹಾಸ್ಪಿಟ್ಲಲ್ಲಿ ಡಾಕ್ಟ್ರು ಏನು ಹೇಳ್ತಾರೆ ಅಂತ. ನಮ್ಮ ಕತೆ ಹೀಗೆ ಮುಂದುವರಿತಾ ಇರುತ್ತೆ. ನಮ್ಮ ಕತೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಎಪಿಸೋಡ್ ಬಗ್ಗೆ ನಿಮಗೇನು ಅನ್ನಿಸ್ತು ಅಂತ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಮತ್ತೆ ಸಿಗೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ಬಾಯ್.